ಇಂದ ಹೇಳ್ತಾ ಇದ್ದೀನಿ, ನಮ್ಮ ನಾಗೇಶ್ ಅಣ್ಣ ಶಾಸಕರೇ ಅಲ್ಲ, ನಮ್ಮ ತಾಲೂಕು ದೇವ್ರ ಸಮಾನ ಬಂದಿರುವಂಥ ಶಾಸಕ ನಮ್ಮ ನಾಗೇಶ್ ಅಣ್ಣ. ಶಾಸಕರೆಲ್ಲ ದೇವ್ರು ಅಂತ ನೆನ್ಸ್ಕೊಂತೀನಿ. ನಿಜವಾಗ್ಲೂ ಇವಾಗ ಚಿನ್ನಪ್ಪ ಹೇಳಿದ್ರಲ್ಲ, ನಾನು ಹೋಗಿದ ತಕ್ಷಣ ಹೇಳಿದೆ, ಸರ್ ನಿಜವಾಗ್ಲೂ ನಾನು ನಿನ್ನ ವೋಟ್ ಮಾಡಿಲ್ಲ ಸರ್, ಆಪೋಸಿಟ್ ಮಾಡಿ ನಾನು JDS ಮಾಡಿದೆ ಸರ್. ಏ ರಮೇಶ್, ನೀನು ಮಾಡಲೇಬೇಡ, ಮತ್ತೆ ನೀನು ಮಾಡ್ತೀಯಾ, ನನಗೆ ಗೊತ್ತು, ನಂಬಿಕೆ, ನೀನು ಮಾಡ್ತೀಯ ಬಾ ಅಂತೇಳಿ ನಾನು ಕರೆಸಿ ನಾನು ಕೆಲಸ ಕೊಟ್ಟ. ನಮ್ಮೂರ್ಗೆ 50 ಲಕ್ಷ ರೂಪಾಯಿ ಕೆಲಸ ಕೊಟ್ಟ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮೂರಿಗೆ ಆಲಂಗೂರು ಸೀರೆ ಬಿಟ್ಟರೆ ನಮ್ಮೂರಿಗೆ ಒಂದು 10,000 ಆಗಿರೋ ಕೆಲಸ ಒಬ್ಬ MLA ಮಾಡಿಲ್ಲ. ಈಗ ಸತ್ಯವಾಗಿ ಹೇಳ್ತಾ ಇದ್ದೀನಿ, 100 ವರ್ಷಕ್ಕೂ 100 ವರ್ಷಕ್ಕಾಗೋ MLAಗಳು ಇಂಥ ಫಂಡ್ ತಗೊಂಡ್ ಬರೋಕ್ ಆಗೋದೇ ಇಲ್ಲ, ಈ ಕೆಲಸ ಮಾಡೋಕೆ ಆಗೋದಿಲ್ಲ. ಇವಾಗ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇನ್ನು ಆಗೋದೂ ಇಲ್ಲ. ಆದರೆ ನಮ್ಮ ನಾಗೇಶನ ಒಬ್ಬನು ಬಿಟ್ಟರೆ ನಾಗೇಶನ ಮತ್ತೆ MLA ಬಂದೇ ಬರ್ತಾರೆ, ಮಿನಿಸ್ಟರ್ ಆಗ್ತಾರೆ. ನಾವು ನಾವು ಶ್ರದ್ಧೆಯಿಂದ ನಾಗೇಶನ್ ಕೆಲ್ಸಕ್ಕೆ ಬಂದೇ ಬರ್ತೀವಿ. ಮತ್ತೆ ನಮ್ಮ ನಮ್ಮ ತಾಲೂಕು ಅಭಿವೃದ್ಧಿ ಮಾಡೇ ಆಗತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸಿಂಗಪುರ್ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಸಿಂಗಪುರಲ್ಲಿ ಏನಿದೆ ಅದು ಮಾಡ್ತಾರೆ ನಾಗೇಶ್ ಅಂತ ನನ್ನ ನಂಬಿಕೆ ಇದೆ. ಆ ನಂಬಿಕೆ ಉಳಿಸ್ಕೊಂತಾರೆ. ಆ ಒಂದು ನಂಬಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ. ನಾನು ಮಾತಾಡೋದಿಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ.